ಆದ್ರೆ ಇದನ್ನೆಲ್ಲ ಕೂಡ ನಿಲ್ಲಿಸ್ಬಿಟ್ರು. ಆದ್ರೆ ಪ್ರಧಾನಿಗಳು ಕೋವಿಡ್ ಬಂದಾಗ 10 ಕೆಜಿ ಅಕ್ಕಿಯನ್ನು ಕೊಟ್ಟರು, ಸತತವಾಗಿ 2.5 ವರ್ಷಗಳು ಕೊಟ್ಟು ಈಗಲೂ ಕೂಡ 5 ಕೆಜಿ ಕೊಡ್ತಾ ಇದ್ದಾರೆ. ಈಗ ಅಕ್ಕಿ ಕೊಡ್ತಾ ಇರೋರು ಯಾರು 5 ಕೆಜಿ? ಮೋದಿಯವರ ಕಾಂಗ್ರೆಸ್ ಅಪ್ಪ? ಕಾಂಗ್ರೆಸ್ 0. ಮೋದಿಯವರು ಕೊಡ್ತಾ ಇದ್ದಾರೆ. ಮೊನ್ನೆ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ ಮೋದಿಯವರು. ಅವರೆಲ್ಲ ಹೇಳಿದ್ದಾರೆ, ಮುಂದಿನ 5 ವರ್ಷಗಳು ಕೂಡ ನಾನು ನಿರಂತರವಾಗಿ 5 ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ 84 ಕೋಟಿ ಭಾರತೀಯರಿಗೆ ನಾನು ಮುಂದಿನ 5 ವರ್ಷಗಳು ಕೊಡ್ತೀನಿ ಅಂತ ಅವರು ಹೇಳಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ಕೊಂಡು ಬಂದ್ರು? 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು. ಬೇಕಾ ಬೇಡವಾ ಅಂತ ಕೇಳಿದಾರೆ. ಅದ್ರಲ್ಲಿ ಬೇರೆ ಬೇಕಾ ಬೇಡವಾ? ಬೇಕು ಅಂದ್ರೂ ಕೂಡ ನೀವು ಕೊಟ್ಟಿಲ್ವಲ್ಲ, 1 ಕೆಜಿ ಅಕ್ಕಿ ಕೊಡ್ಲಿಲ್ಲ ನೀವು. ಮೋದಿ ಅವರು ಕೊಟ್ಟಂತ ಅಕ್ಕಿಯನ್ನ ನಾವು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ. ಅದರಲ್ಲಿ 2 ಕೆಜಿ ಕಟ್ ಮಾಡಿದ್ದಾರೆ, ಅದರಲ್ಲಿ 2 ಕೆಜಿ ಕಟ್ ಮಾಡಿದ್ದಾರೆ. ಇವತ್ತು ನಾನು ಬೆಂಬಲ ಬೆಲೆ ಬಗ್ಗೆ ಮಾತಾಡ್ತೀನಿ, ರೈತರ ಬೆಂಬಲ ಬೆಲೆ. ಒಂದೇ ಒಂದು ಉದಾಹರಣೆ, ರಾಗಿ ಬೆಳೆಗೆ 1 ಕ್ವಿಂಟಾಲ್ಗೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ ಕೇಂದ್ರದಲ್ಲಿ, ಅವಾಗ ಎಷ್ಟು ಕೊಡ್ತಾ ಇದ್ರು ಬೆಂಬಲ ಬೆಲೆ? 1350 ರೂಪಾಯಿ. ಕಾಂಗ್ರೆಸ್ ಇದ್ದಾಗ ನಾನು ಹೇಳೋದು 1350 ರೂಪಾಯಿ 1 ಕ್ವಿಂಟಾಲ್. ಮೋದಿ ಅವರು ಎಷ್ಟು ಕೊಡ್ತಾ ಇದ್ದಾರೆ ಇವತ್ತು 1 ಕ್ವಿಂಟಾಲ್ಗೆ? 3850 ರೂಪಾಯಿ. 3850 ರೂಪಾಯಿ. ಯಾರು ರೈತರ ಪರವಾಗಿದ್ದಾರೆ? ರೈತರು ಯಾರು ಪರವಾಗಿದ್ದಾರೆ? ಮೋದಿಯವರಲ್ವಾ? ಇವತ್ತು ಪ್ರತಿಯೊಂದು ಯೋಜನೆಯನ್ನ ಮಾಡಿರೋದು ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ನಿಮಗೆ ರಸಗೊಬ್ಬರಗಳು, ಅದರಲ್ಲಿ ಕೂಡ ನಿಮಗೆ 2200 ರೂಪಾಯಿ ಕೊಡ್ತಾ ಇದ್ದಾರೆ ಸಬ್ಸಿಡಿ. ಗ್ಯಾಸ್ಗೆ 200 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. 200 ರೂಪಾಯಿ ಕಡಿಮೆ ಮಾಡಿದ್ದಾರೆ ಇವತ್ತು ಮಹಿಳೆಯರಿಗೆ. ಮಹಿಳೆಯರಿಗೆ ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ರು. ಮಹಿಳೆಯರಿಗೆ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರ್ಗಳನ್ನ ಉಚಿತವಾಗಿ ಕೊಟ್ರು. ಅವರ ಆರೋಗ್ಯ ಸರಿ ಇರಬೇಕು, ಸೌದೆಗಳಲ್ಲಿ ಅವರು ಅಡಿಗೆ ಮಾಡಬಾರದು.
ಮನೆ ಮನೆಗೆ ನಲ್ಲಿ ಮೂಲಕ ನೀರನ್ನು ಕೊಡಕ್ ಪ್ರಾರಂಭ ಮಾಡಿದ್ರಲ್ಲ ಜಲ್ ಜೀವನ್ ಮಿಷನ್ ನಲ್ಲಿ. ಎಷ್ಟು ವರ್ಷ ಇದ್ರು ಕಾಂಗ್ರೆಸ್ ಕೇಂದ್ರದಲ್ಲಿ? 50 ವರ್ಷಕ್ಕಿಂತ ಹೆಚ್ಚಿದ್ರು. ಇದೆಲ್ಲ ನೆನಪು ಬರ್ಲಿಲ್ವ ಅವ್ರಿಗೆ? ರೈತರಿಗೆ ಏನ್ ಮಾಡ್ಬೇಕು ಅನ್ನುವಂತ ನೆನಪೇ ಆಗ್ಲಿಲ್ಲ ಅವ್ರಿಗೆ. ನೀರ್ ಕೊಡ್ಬೇಕು, ಮಹಿಳೆಯರು ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ಶೌಚಾಲಯ ಕಟ್ಕೊಡ್ಬೇಕು, ಅವ್ರ ಮನೆಗಳನ್ನ ಅವ್ರ ಹೆಸರಿನಲ್ಲಿ ಮಾಡಬೇಕು. 3 ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಕಳೆದ 5 ವರ್ಷದಲ್ಲಿ. ಅದರಲ್ಲಿ 70% ಮಹಿಳೆಯರ ಹೆಸರಿನಲ್ಲಿ ಇವತ್ತು ಮನೆಗಳನ್ನು ಕೊಟ್ಟಿದ್ದಾರೆ. ಇದು ಮಾನ್ಯ ಪ್ರಧಾನಿಗಳಿಗಿರುವಂತ ಬದ್ಧತೆ. ಮೋದಿಯವರ ಗ್ಯಾರಂಟಿ ಏನಪ್ಪಾ ಅಂತಾರೆ ಕಾಂಗ್ರೆಸ್. ಇದೇ ಮೋದಿಯವರ ಗ್ಯಾರಂಟಿ. ಬದುಕು ಕಟ್ಟಿಕೊಡುವಂತ ಗ್ಯಾರಂಟಿ, ಸುಳ್ಳು ಹೇಳುವಂತ ಗ್ಯಾರಂಟಿ ಅಲ್ಲ. ಇವತ್ತು ಒಂದು ಹಬ್ಬಕ್ಕೆ ಊಟ ತಿನ್ಬಿಟ್ರೆ ಆಗಲ್ಲ ಮನುಷ್ಯ, ವರ್ಷವಿಡೀ ಊಟ ಮಾಡ್ಬೇಕಾಗ್ತದೆ. ಆ ವರ್ಷವಿಡೀ ಊಟ ಮಾಡ್ಬೇಕು ಅಂತಂದಾಗ ಅವರ ಕಾಲ ಮೇಲೆ ಅವರು ನಿಂತು ಸ್ವಾಭಿಮಾನದ ಬದುಕನ್ನ ಬದುಕಬೇಕಾಗ್ತದೆ. ಆ ಬದುಕನ್ನ ಕಟ್ಕೊಡುವಂತ ಕೆಲಸ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಅದೇ ನರೇಂದ್ರ ಮೋದಿಯವರ ಗ್ಯಾರಂಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ದಲಿತರ ಬಗ್ಗೆ ಬಹಳ ಮಾತಾಡ್ತಾರೆ, ಎಲ್ಲ ಹೇಳ್ತಾ ಇದ್ರು ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಏನು ಯಾವ ರೀತಿ ಅಪಮಾನ ಮಾಡಿದ್ರು, ಯಾವ ರೀತಿ ಅಭಿಮಾನ ಮಾಡಿದ್ರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ. ಇವತ್ತು SCP TSP ಹಣದಲ್ಲಿ ಏನು ಪರಿಶಿಷ್ಟ ಜಾತಿಯ ಬಡವರ ಕಲ್ಯಾಣಕ್ಕೋಸ್ಕರ ಒಂದು ಸರ್ಕಾರ ಇಡುವಂತ ಹಣ, ಆ ಹಣದಲ್ಲಿ 11,000 ಕೋಟಿ ಇವತ್ತು ತೆಗೆದು ಅದನ್ನ ಡಿವಿಯೇಟ್ ಮಾಡಿ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಈ ಕಡೆ SCP TSP ಇಂದ 11,000 ಕೋಟಿ ತೆಗೆದಿದ್ದಾರೆ. ಸಾಲದಕ್ಕೆ ಒಂದು ವರ್ಷದಲ್ಲಿ ಈ ವರ್ಷ 1,05,000 ಕೋಟಿ ನಮ್ಮೆಲ್ಲರ ತಲೆ ಮೇಲೆ ಸಾಲ ಇಟ್ಟಿದ್ದಾರೆ. 1,05,000 ಕೋಟಿ. ಈ ಎಲ್ಲ ಗ್ಯಾರಂಟಿಗಳಿಗೆ ಎಷ್ಟಾಗುತ್ತೆ ವರ್ಷಕ್ಕೆ? ಅವರೇ ಹೇಳಿರೋದು 50,000 ಕೋಟಿ ಆಗುತ್ತೆ. ಇನ್ನು 55,000 ಕೋಟಿ ಯಾಕೆ ಹೆಚ್ಚಿಗೆ ಸಾಲ ಮಾಡಿದ್ದೀರಿ? ಈ 11,000 ಕೋಟಿ ಪರಿಶಿಷ್ಟ ಜಾತಿಯವರ ಕಲ್ಯಾಣಕ್ಕೆ ಅಂತ ಇಟ್ಟಂತ ಹಣನ ಅದನ್ನ ಯಾಕೆ ಬಳಕೆ ಮಾಡ್ಕೊಂಡಿದ್ದೀರಿ?
ಇವೆರಡರ ಜೊತೆಗೆ ಏನಾದರೂ ಬಹಳ ದೊಡ್ಡ ಅಭಿವೃದ್ಧಿ ಮಾಡೋರಪ್ಪ ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಯೋಜನೆ ಅನುಷ್ಠಾನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಇಲ್ಲ. ಎತ್ತಿನ ಹೊಳೆ ಅಲ್ಲೇ ಇದೆ, ಎತ್ತಿನ ಹೊಳೆ ಅಲ್ಲೇ ಸಕಲೇಶ್ಪುರದಲ್ಲೇ ಇದೆ. 8,000 ಕೋಟಿ ಪ್ರಾರಂಭ ಮಾಡಿದ್ರು, ಇವತ್ತು 14,000 ಕೋಟಿ ಆಯಿತು. ಅದಾದ್ಮೇಲೆ 24,000 ಕೋಟಿ ಅಂತ 3 ಪಟ್ಟು ಜಾಸ್ತಿ ಆಗಿದೆ ಈಗ. ಈಗ ಅಲ್ಲೇ ಇದೆ ಸಕಲೇಶ್ಪುರದಲ್ಲಿ. ಕೋವಿಡ್ ಬಂದಾಗೂ ಪಾದಯಾತ್ರೆ ಮಾಡಿದ್ರು, ಮೇಕೆದಾಟು ತಂದೆ ಬಿಡ್ತಾರೇನೋ ಇನ್ನ 3 ತಿಂಗಳಲ್ಲಿ ಅನ್ನೋ ತರ ಮಾಡಿದ್ರು. ಈಗ ಮೇಕೆ ಸೌಂಡು ಇಲ್ಲ, ಡಾಟು ಇಲ್ಲ, ಮೇಕೆನೂ ಇಲ್ಲ. ಈ ತರ ಸುಳ್ಳು ಮೋಸ ಮಾಡಿ ಕರ್ನಾಟಕದ ಮುಗ್ಧ ಜನರನ್ನ ದಿಕ್ಕು ತಪ್ಪಿಸಿ ಇವತ್ತು ಓಟ್ ಹಾಕ್ಸ್ಕೊಂಡು ಸರ್ಕಾರ ರಚನೆ ಮಾಡಿದೆ. ಏನಾದ್ರೂ ಅನುಮಾನ ಇದೆಯಾ ನಿಮಗೆ? ಸತ್ಯನಲ್ಲ ಇದು? ಸತ್ಯ ಅಲ್ಲೇನಪ್ಪ? ಇವತ್ತು ಜನರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಕರ್ನಾಟಕದ ಜನ ಎಂತ ಸರ್ಕಾರಕ್ಕೆ ಹಾಕಿದ್ವಪ್ಪ ನಾವು ಮತ, ಎಂತ ಶಾಸಕರಿಗೆ ಹಾಕಿದ್ವಪ್ಪ ನಾವು ಮತ ಅಂತೇಳಿ ಬಹಳ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಿಮ್ಮಲ್ಲೂ ಪಡ್ತಾ ಇದ್ದಾರ? ದೇವನಹಳ್ಳಿಯಲ್ಲಿ ಪಡ್ತಾವ್ರ? ನಾರಾಯಣ ಸ್ವಾಮಿ ಅವ್ರನ್ನ ಮಿಸ್ ಮಾಡ್ಕೊಂತ ಇಲ್ಲೇನಪ್ಪ ನೀವ್ಯಾರು? ಮಿಸ್ ಮಾಡ್ಕೊಳ್ತಾ ಇದ್ದೀರಲ್ವಾ? ಹಾಗಾಗಿ ಏನಾಗ್ತದೆ, ವಸ್ತು ನಮ್ಮ ಹತ್ರ ಇದ್ದಾಗ ವಸ್ತು ಬೆಲೆ ಗೊತ್ತೇ ಆಗಲ್ಲ. ಮನುಷ್ಯನ ಗುಣ ಇದು. ವಸ್ತು ನೀವು ಕಳ್ಕೊಂಡ್ಮೇಲೆ ಅಯ್ಯೋ ಎಂತ ವಸ್ತು ಕಳ್ಕೊಂಡ್ಬಿಟ್ವಪ್ಪ ಅಂತ. ಹಾಗಾಗಿ ನಾವೆಲ್ಲ ಕೂಡ ಇದನ್ನೆಲ್ಲ, ಇದು ಹಾಸ್ಯ ಅಲ್ಲ, ಇದು ಜೀವನದ ನಗ್ನ ಸತ್ಯಗಳು. ಇದನ್ನೆಲ್ಲ ಕೂಡ ನೀವು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದ್ರೆ ಈ ಚುನಾವಣೆ ಏನೋ ಒಂದು ಚುನಾವಣೆ ಬಂತು ಆಯ್ತು ಅಂತಲ್ಲ. ನಿಮ್ಮ ಒಂದು ಮತ ಇದೆಯಲ್ಲ ಇವತ್ತು, ನಿಮ್ಮ ಒಂದು ಮತಕ್ಕಿರೋ ಶಕ್ತಿಯನ್ನ ನೀವು ಯೋಚನೆ ಮಾಡಿ. ನಿಮ್ಮ ಒಂದು ಮತಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳನ್ನ ಮಾಡುವಂತ ಶಕ್ತಿ ಆ ಮತಕ್ಕಿದೆ. ಅದನ್ನು ಎಚ್ಚರದಿಂದ ಉಪಯೋಗ ಮಾಡಿ. ಮತ ಚಲಾಯಿಸುವಾಗ ಯಾರು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ಈ ದೇಶ ರಕ್ಷಣೆ ಮಾಡ್ತಾರೆ, ಈ ದೇಶವನ್ನು ಅಭಿವೃದ್ಧಿ ಮಾಡ್ತಾರೆ, ನಿಮ್ಮ ಭವಿಷ್ಯವನ್ನ ರೂಪಿಸೋದೇ ಅಲ್ಲ, ನಿಮ್ಮ ಮಕ್ಕಳ ಭವಿಷ್ಯಕ್ಕೂ ಕೂಡ ನಾಂದಿ ಹಾಡ್ತಾರೆ ಅನ್ನೋದನ್ನ ಕಳೆದ 10 ವರ್ಷಗಳು ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ಆಡಳಿತ ಮಾಡಿದ್ದಾರೆ, ಇದನ್ನ ಗಮನಿಸಿ ನೀವೆಲ್ಲ ಕೂಡ ಮತ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ನಾನು ಇದೇ ಚಿಕ್ಕಬಳ್ಳಾಪುರದ ಅಂತ ನಮಗೆಲ್ಲ ಗೊತ್ತಿದೆ. ಈ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಒಬ್ಬ ಸಾಮಾನ್ಯ ರೈತನ ಮಗ, ರೈತನ ಕಷ್ಟ ಎಲ್ಲ ಗೊತ್ತಿದ್ರಿಂದಾನೆ ಶಾಸಕನಾದ 3 ವರ್ಷದಲ್ಲಿ ನಮ್ಮ ಜಿಲ್ಲೆಯ 65 ಕೆರೆಗಳಿಗೆ ನೀರನ್ನ ತುಂಬಿಸುವಂತ ಯೋಜನೆ ನಾನು ತಂದಿದ್ದೇನೆ HN ವ್ಯಾಲಿಯಿಂದ. ಹಾಗಾಗಿ ಇವತ್ತು ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸವಾಲಾಕಿ, ಸವಾಲನ್ನ ಎದುರಿಸಿ ಹೋರಾಟ ಮಾಡಿ ಇವತ್ತು ಅದನ್ನು ಸ್ಥಾಪನೆ ಮಾಡಿದ್ದೀವಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ. ಹೀಗೆ ಅಭಿವೃದ್ಧಿ ಮಾಡೋದ್ರಲ್ಲಿ ರಾಜಿ ಆಗಲ್ಲ ನಾವು. ನಮ್ಮ ಜನರಿಗೆ, ನಮ್ಮ ಬಡ ಜನರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಯಾವ ರೀತಿ ಅವರಿಗೆ ಒಂದು ಸ್ವಾವಲಂಬನೆಯ ಒಂದು ಯೋಜನೆಗಳನ್ನ ಕೊಡಬೇಕು, ಅವರ ಸಬಲೀಕರಣ ಹೇಗಾಗಬೇಕು, ಇದಕ್ಕೆ ಯೋಜನೆಗಳು ತರುವಂತ ಕೆಲಸ ನಾನು ಮಾಡ್ತೇನೆ. ಅದಕ್ಕೆ ನನ್ನ ಮೇಲೆ ವಿಶ್ವಾಸ ಇಡಿ. ನಾನು ಸ್ಥಳೀಯ ಅಭ್ಯರ್ಥಿ. ಕಾಂಗ್ರೆಸ್ನವರು ಏನೋ ಹಣ ಇದೆ, ಇನ್ನೊಂದಿದೆ, ಇನ್ನೊಂದಿದೆ ಅಂತೇಳಿ ಕೊಟ್ಟಿದ್ದಾರೆ. ಆದ್ರೆ ಆ ವ್ಯಕ್ತಿಗೆ ರೈತರ ಬಗ್ಗೆ ಸಮಸ್ಯೆ ಗೊತ್ತಿಲ್ಲ, ರೈತರ ಜೀವನ ಗೊತ್ತಿಲ್ಲ, ಈ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಪರಿಚಯ ಇಲ್ಲ. ಅಂತವರಿಂದ ಪರಿಹಾರ ಹುಡುಕೋದು ಖಂಡಿತ ಅಸಾಧ್ಯ. ಮತ್ತು ಮಧ್ಯಾಹ್ನ 12 ಗಂಟೆಗೆ ಎದ್ದೇಳುವಂತವ್ರ ಕೈಯಲ್ಲಿ ನೀವು ಕೆಲಸ ಮಾಡಿಸ್ಕೊಳಕ್ಕಾಗುತ್ತಾ? ಆಗುತ್ತೇನಪ್ಪ? ಅಷ್ಟು ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡ್ತೀನಿ. ಹಾಗಾಗಿ ಇವತ್ತು ತಾವೆಲ್ಲ ಕೂಡ ನನಗೆ ಒಂದು ಅವಕಾಶ ಕೊಟ್ರೆ, ಒಬ್ಬ ಲೋಕಸಭಾ ಸದಸ್ಯ ಯಾವ ರೀತಿ ತನ್ನ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಬಹುದು ಹಾಗೂ ಯಾವ ರೀತಿ ಇದನ್ನು ಅಭಿವೃದ್ಧಿ ಪಡಿಸಬಹುದು ಅಂತೇಳಿ ಒಂದು ದೇಶಕ್ಕೇನೆ ಒಂದು ಮಾದರಿ ಕ್ಷೇತ್ರವನ್ನಾಗಿ ರೂಪಿಸುವಂತ ಕೆಲಸ, ಹೊಣೆಗಾರಿಕೆಯನ್ನು ನಾನು ತೆಗೆದುಕೊಳ್ತೀನಿ ಅಂತ ನಿಮಗೆ ಮಾತನ್ನು ಕೊಡ್ತೇನೆ. ಅದೇ ರೀತಿ ಮೊದಲನೇ ಕೆಲಸ ನಂದು ಶಾಶ್ವತವಾಗಿರ್ತಕ್ಕಂಥ ನೀರಾವರಿ ಯೋಜನೆಯನ್ನ ನಮ್ಮ ಭಾಗಕ್ಕೆ ತಂದು ಅನುಷ್ಠಾನ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ವಿಜಯಪುರ ಹೋಬಳಿ JDSನ ಅಧ್ಯಕ್ಷರು ಕೃಷ್ಣಪ್ಪನವರು, ಬಿಜೆಪಿ ಅಧ್ಯಕ್ಷರು ವಿಜಯಪುರ ನಮ್ಮ ಅನಿಲ್ ರವರು, ಯುವ ನಾಯಕರು, ಇವರಿಗೆಲ್ರಿಗೂ ಕೂಡ ಮತ್ತು ಎಲ್ಲ ನಮ್ಮ ಮುಖಂಡರುಗಳಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮ್ಮ ಕ್ರಮ ಸಂಖ್ಯೆ, ಚಿಹ್ನೆ, ಚಿಹ್ನೆ ನಮ್ಮ ವಿಶೇಷವಾಗಿ ಜೆಡಿಎಸ್ನ ಕಾರ್ಯಕರ್ತರು, ಬಂಧುಗಳು, ತಾವೆಲ್ಲ ಇವತ್ತು ನಮ್ಮ ಮಾನ್ಯ ದೇವೇಗೌಡರಿಗೆ, ಮಾಜಿ ಪ್ರಧಾನಿಗಳು ಮಾನ್ಯ ಕುಮಾರಣ್ಣವರು ಮೊನ್ನೆ ತಾನೇ ಬಂದು ಹೋಗಿದ್ದಾರೆ ದೇವನಹಳ್ಳಿ. ಅವರೆಲ್ಲ ನಿಮಗೆಲ್ಲ ಹೇಳಿದ್ದಾರೆ, ನಾವು ಎನ್ಡಿಎಲ್ಲಿ ಎಷ್ಟು ಕ್ಷೇತ್ರಗಳನ್ನ ಹೆಚ್ಚಿಗೆ ಗೆಲ್ತೀವಿ ಅಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ನಾವು ಕುಮಾರಣ್ಣವರು ಲೋಕಸಭೆಗೆ ಹೋದ್ರೆ ಜೊತೆಯಲ್ಲಿ 100ಕ್ಕೆ 100 ನೀರಾವರಿ, ಶಾಶ್ವತ ನೀರಾವರಿ ಯೋಜನೆ ತರ್ತೀವಿ ಅಂತ ಹೇಳಿದ್ದಾರೆ, ಹೌದಾ ಇಲ್ವೋ? ಅದಕ್ಕೋಸ್ಕರ ಮತ್ತು ಎಲ್ರಿಗೂ ಸಂತೋಷದ ವಿಷಯ, 24ನೇ ತಾರೀಕು, 20ನೇ ತಾರೀಕು ನಾಳಿದ್ದು ಶನಿವಾರ 2:30ಗೆ ತಾವೆಲ್ಲ ಕೂಡ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿ, ಹೊರ ವರ್ತುಲೆ ರಸ್ತೆಯಲ್ಲಿ ಇರ್ತಕ್ಕಂಥ ಮೈದಾನದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಅದಕ್ಕೆ ದೇವನಹಳ್ಳಿ ಕ್ಷೇತ್ರದಿಂದ, ವಿಜಯಪುರ ಹೋಬಳಿಯಿಂದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಬಂದು ಮಾನ್ಯ ಪ್ರಧಾನಿಗಳನ್ನ ನೋಡ್ಬೇಕು, ಅವ್ರ ಮಾತುಗಳನ್ನ ಕೇಳಿಸ್ಕೋಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.